ಮನಸಾಕ್ಷ ನೀವು ಮುಟ್ಕೊಂಡಿ ನಿಜವಾಗ್ಲೂ ಈ ತರ ಬ್ಯಾಡ್ ಬ್ಯಾಡ್ ಕಮೆಂಟ್ ಎಲ್ಲ ಆಗ್ತಿದಿರಲ್ಲ ನಿಜವಾಗ್ಲೂ ನಾವ್ ಆತರ ನಿಮ್ಗೆ ಏನಾದ್ರು ತೊಂದರೆ ಕೊಟ್ಟಿದ್ದೀವ ನಮ್ಮಿಂದ ಆತರ ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ಏನಾದ್ರು ರವಾನೆ ಆಗ್ತಿದಿನ ಅದನ್ನ ಹೇಳಿ ನೀವು ಸುಮ್ನೆ ಯಾಕೆ ನನ್ ನನ್ನಲ್ಲಿ ಏನ್ ಆಕ್ಟಿವಿಟೀಸ್ ಇಷ್ಟ ಆಗಲ್ಲ ಅದನ್ನ ನೀವ್ ಹೇಳಿ ಅದನ್ನ ನೀವ್ ಹೇಳೋದ್ ಬಿಟ್ಬಿಟ್ಟು ತುಂಬಾ ಕೆಟ್ಟದಾಗಿ ಬಿ ಬಿಂಬಿಸ್ಬೇಡಿ ಅವು ಅವುಗಳನ್ನೆಲ್ಲ ನೋಡಕ್ ನನಗೆ ನನ್ಗೆ ನೋಡಕ್ ಆಗಲ್ಲ ನನ್ಗೆ ಅದು ಮಾಡಿದವ್ರಿಗೆ ಏನು ಅನ್ಸ್ಕೊಂತಾರೆ ನಮ್ಗೆಲ್ಲ ಅನ್ಸ್ಕೊಳೋಂತ ಶಕ್ತಿ ಇಲ್ಲ ನಮ್ಗೆ ಆ ದೇವ್ರು ಕೊಟ್ಟಿಲ್ಲ ನಮ್ಗೆ ಅಷ್ಟೊಂದು ಶಕ್ತಿ ನಮ್ಗೆ ಲಾಸ್ಟ್ ಟೈಮ್ ಒಂದೇನೋ ಒಂದು ಪ್ರಬುದ್ಧವಾಗಿ ನಾನೊಂದು ಏನೋ ಯೋಚನೆ ಮಾಡಿಬಿಟ್ಟು ಏನೋ ಒಂದಿಷ್ಟು ಲೈನ್ಸ್ ನ ಬರ್ದಿದ್ದೆ ಒಂದು ಯಾರೋ ಒಬ್ಬ ವ್ಯಕ್ತಿಗೆ ಅಂತ ನಾನು ಆತರ ಬರ್ದಿದ್ದಿಲ್ಲ ಆವಾಗ ಒಮ್ಮೆ ನನ್ಗೆ ತುಂಬಾ ನಿನ್ಸಿದ್ರು ತುಂಬಾ ಕೆಟ್ಟದಾಗಿ ತೀರಾ ಅಂದ್ರೆ ತೀರಾ ಕೆಟ್ಟದಾಗಿ ನೀವು ನನ್ನ ಬಗ್ಗೆ ಮಾತಾಡ್ಬಿಟ್ರಿ ಏನ್ ಕಂಡಿದ್ರಿ ಅಂತನ್ಬಿಟ್ಟ ನನ್ ಬಗ್ಗೆ ಅಷ್ಟೊಂದು ತೀರಾ ಕೆಟ್ಟದಾಗಿ ಮಾತಾಡಿದ್ರಿ ಏನು ನನ್ ಈಗ ಅನ್ಸಿ ಯಾ ಈ ಕೆಲಸ ಮಾಡಿದೆ ತಪ್ಪೇನೋ ಈ ಕೆಲ್ಸದಿಂದ ನಾನು ಜನ್ಗಳು ಗುರುತಿಸಿದ್ದೆ ತಪ್ಪೇನೋ ಅನ್ನೋ ರೇಂಜಿಗೆ ನನ್ಗೆ ಹೋಗ್ಬಿಟ್ಟಿದೆ ಯಾರಾಗ್ಲಿ ಯಾವ್ದು ಹೆಣ್ಮಗಳಿಗಾಗ್ಲಿ ಇಷ್ಟು ನನ್ನ ಜೀವ ನಿಮ್ಜು ಪಡ್ತಾ ಇದ್ದೀನಿ ಅಂತಂದರೆ ಯಾರು ನಂತರ ಆಗಬೇಡಿ ಯಾರು ಬೇಕಾದ್ರೆ ನಿಮ್ಮ ನಿಮ್ಮ ಜೀವನ ಕಟ್ಕೊಳ್ಳಿ ದಯವಿಟ್ಟು ಯಾರು ಸೋಷಿಯಲ್ ಸರ್ವೀಸು ಹಿಂಗೇನೋ ಮಾಡ್ತೀನಿ ದಯವಿಟ್ಟು ಬರಬೇಡಿ ಹಂಗೇನಾದರೂ ನಿಮ್ಮ ಕಷ್ಟಗಳಿರ್ತಾರೋ ಸತ್ ಹೋಗ್ಬಿಡ್ರಿ ನೀವು ಇರ್ಬಾಡ್ರಿ ನೀವು ಇಲ್ಲಕ್ಕಂದ್ರೆ ಮಾನ ಮರ್ಯಾದೆ ಅಂತ ಬದುಕ್ತಿರ್ತಾರಲ್ಲ ಅವ್ರಿಗೆಲ್ಲ ಕಾಲ ಅಲ್ಲ ಮಾನ ಮರ್ಯಾದೆ ಅಂತ ಇರೋರಿಗೆ ತುಂಬ ನೋವಾಗುತ್ತೆ ಎಲ್ಲೋ ಕೆಲವ್ರು ಕೆಲವೊಂದು ಸೈಸ್ಕೊತಾರೆ ನುಮ್ಕೊತಾರೆ ಅಳ್ತಾರೆ ಕೆಲವೊಬ್ರು ಹೇಳ್ಕೊಳಲ್ಲ ಹೇಳ್ಕೊಳ ಆದರೆ ನನಗೆ ಆಗ್ತಿಲ್ಲ ನನಗೆ ಸುಮಾರು ದಿನಗಳಿಂದ ನನಗೆ ತುಂಬ ಅಂದರೆ ತುಂಬ ನನಗೆ ಮಾನಸಿಕ ಹಿಂಸೆ ನನ್ಗೆ ಕುಗ್ಗೋಗಿಬಿಟ್ಟಿದೆ ನಾನು ಕುಗ್ಗೋಗಿರೋದ್ರಿಂದ ಹೇಳ್ಬೇಕಂತ ರೀ ಇವೆಲ್ಲ ಹೇಳ್ಕೊಂಡ್ರೆ ಅಸಹ್ಯ ಅನ್ಸದೆ ಇಲ್ಲಿ ನನ್ನ ಅಕ್ಕಪಕ್ಕ ಜನಗಳೆಲ್ಲ ನೋಡ್ಬೋದು ನನಗೆ ಯಾವ ಪರಿಸ್ಥಿತಿಲಿ ಇದೀನಿ ಹೆಂಗಿದೀನಿ ಅಂತಂದ್ಬಿಟ್ಟು ಯಾವ್ಯಾವ ಥರ ಇದ್ದೀನಿ ಅಂತ ನಮಗೂ ಒಂದು ಬದುಕಿದೆ ನಾವು ಕೆಟ್ಟದ್ದು ಮಾಡಿಲ್ಲ ಸಮಾಜಕ್ಕೆ ಯಾರು ಕೆಟ್ಟದ್ದು ಬಯಸಿಲ್ಲ ಕೆಟ್ಟದ್ದು ಮಾಡಿಲ್ಲ ಎಲ್ಲ ಮನಸಿನಲ್ಲಿ ಸ್ವಾರ್ಥ ಎಲ್ಲರಲ್ಲೂ ಇದ್ದೇ ಇರುತ್ತೆ ಅಂತ ನಮ್ಗಂತ ನಾವು ಏನ್ ಅಂತ ಯಾವ್ದನ್ನ ಮಾಡ್ಕೊಂಡೆ ಯಪ್ಪ ಏನ್ ಒಂದು ಒಳ್ಳೇದು ಏನಾರ ಎಷ್ಟು ನನ್ಗೆ ಭಯ ಆಗ್ಬಿಟ್ಟಿದೆ ಅಂತಂದ್ರೆ ಈ ಮತ್ತಿ ಈ ಚೈನು ಎಲ್ಲೇ ಬಂಗ ಅನುವಕ ಇಟ್ಕೊಂಡು ಗೋ ಎಲ್ ಹೇಳ್ಬಾರ್ದು ಇದೊಂದು ಚೈನ್ ಇದ್ದು ಯಾವುದೇ ಜ್ಯುವೆಲರಿ ಶಾಪಲ್ಲಿ ತೊಗೊಂಡಿದ್ದು ಏನೋ ಚೆನ್ನಾಗಿ ಕಾಣ್ತೀವಿ ಹೆಣ್ಮಕ್ಳಿಂಗ್ರೆ ಅಲಂಕಾರ ಪ್ರಿಯರಲ್ವಾ ಹಾಕ್ಕೊಂಡಿದ್ದೀನಿ ಇದೊಂದು ಕೂಡ ಕಮೆಂಟ್ ಹಾಕಿದ್ದಾರೆ ಭಾಳ ಮನ್ಸಿಗೆ ನೋವಾಯಿತು ಯಪ್ಪ ಅಷ್ಟು ನಮ್ಮ ಜೀವನದಲ್ಲಿ ಆ ಥರ ಎಲ್ಲ ನಾವು ಅಂಥವೆಲ್ಲ ನಾವು ವೈಯಕ್ತಿಕ ಜೀವನಕ್ಕೆ ನಾವು ಇಂಪ್ರೂವ್ ಆಗಬೇಕು ಪ್ರವೃತ್ತಿಯನ್ನು ಹೊಂದಬೇಕಂತಂದ್ಬಿಟ್ಟು ನಾವು ಆಸೆ ಪಟ್ಟವರಲ್ಲ ನಾವು ನಾವು ಹಂಗೆ ಆಸೆ ಪಟ್ಟಿದ್ರೆ ನಮ್ಮ ತಂದೆ ತಾಯಿ ನೀವು ನೋಡಿರ್ತೀರಾ ಎಷ್ಟು ಅವಕಾಶಗಳಿದ್ವು ನಾನು ನನ್ನ ತಂದೆ ತಾಯಿಗೆ ನಾನು ಹೆಂಗಾದರೂ ಇಡ್ಬೋದಾಗಿತ್ತು ನಾನು ಹೇಳ್ಬೇಕಂದ್ರೆ ನನ್ನ ಜೊತೆಗಿರೋರೆಲ್ಲ ನ್ಯಾಯ ಧರ್ಮ ನೀತಿ ಮರ್ಯಾದೆಯಿಂದ ಬದುಕಬೇಕು ದುಡ್ಡು ಯಾವತ್ತಾದ್ರೂ ಮಾಡ್ಬೋದು ಹೆಸರು ಬರಲ್ಲ ಅಂತಂದ್ಬಿಟ್ಟು ಇಷ್ಟೆಲ್ಲ ನನ್ನನ್ನು ನಾನೇ ಮನವರಿಕೆ ಮಾಡ್ಕೊಂಡು ಎಷ್ಟೋ ಸಾರಿ ಒಳ್ಳೆ ಅವಕಾಶಗಳು ಒಳ್ಳೆ ಥರ ಜನಗಳು ನನಗೆ ದುಡ್ಡು ಕೊಡೋಕೆ ಬಂದರೂ ಒಳ್ಳೆ ಕೆಲವೊಂದು ಅವಕಾಶಗಳು ಬಂದರೂ ಕೂಡ ನಾವು ಹಿಂದೆ ಸರ್ದ್ವಿ ನನ್ನ ಜೊತೆಗಿರೋರಿಗೆ ಎಲ್ಲರಿಗೂ ನಾನು ಮೋಸ ಮಾಡ್ದಂಗೆ ಒಂಥರ ಅವರೆಲ್ಲರೂ ಜೀವನ ಚೆನ್ನಾಗಿರ್ತದ ಅಪ್ಪ ಅಮ್ಮ ಅಕ್ಕ ತಂಗಿ ನನ್ನ ಜೊತೆ ಇರೋಂಥ ಇರೋಂಥ ನನ್ನ ಟೀಮ್ ಇದೆಯಲ್ಲ ಅವರೆಲ್ಲ ಎಷ್ಟೊಂದು ಚೆನ್ನಾಗಿರ್ತಿದ್ರು ನಾನು ಯಾವತ್ತು ನಮಗೋಸ್ಕರ ನಾವು ನಾವು ಇಂಪ್ರೂವ್ ನಾವು ಪರ್ಸ್ನಲಿ ಇಂಪ್ರೂವ್ ಆಗ್ಬೇಕಂತ ನಾವು ಮಾಡ್ಕೊಂಡಿಲ್ಲಪ್ಪ ಯಾಕಷ್ಟು ಕೆಡ್ದಾಗಿ ಮಾತಾಡಕತ್ತೀರಿ ನಾವು ಏನು ಪರ್ಸ್ನಲಿ ನಾವು ಇಂಪ್ರೂವ್ ಆಗಿಲ್ಲ ಅಷ್ಟು ನನ್ನ ಬಗ್ಗೆ ಅನುಮಾನಾಸ್ಪದವಾಗಿ ಯಾಕಷ್ಟು ನಿಷ್ಕರುಣೆ ಅಂತ ಅಂದ್ಬಿಟ್ಟು ನಿಮ್ಗೆ ಕರುಣೆ ಅನ್ನೋದೇ ಇಲ್ಲ ಅಂತ ಇನ್ನೊಬ್ರು ಬಿ ಸ್ವಲ್ಪ ಯೋಚನೆ ಮಾಡಬೇಕು ಅವ್ರ ಪರಿಸ್ಥಿತಿ ಏನು ನಾವೇನೋ ಒಂದು ಮಗಕ್ಕೆ ಬಣ್ಣ ಬಡ್ಕೊಂಬಿಟ್ಟು ಇರೋದನ್ನ ಮುಚ್ಕೊಳಕ್ ಆಗಲ್ಲ ನಮ್ಗೆ ಆಗಲ್ಲ ನಮ್ಗೆ ಕೆಲವೊಬ್ರು ಮಾತುಗಳು ಆಡಿದಿರಾ ನಿಜವಾಗ್ಲೂ ಹೇಳಿ ನಾನು ನಿಮಗೆ ಪರ್ಸ್ನಲಿ ನಾನು ತೊಂದರೆ ಕೊಟ್ಟಿದ್ದೀನ ಪರ್ಸ್ನಲಿ ನಾನು ನಿಮಗೆ ತೊಂದರೆ ಕೊಟ್ಟಿದ್ದೀನ ನೀವು ಯಾರು ನನಗೆ ಗೊತ್ತೇ ಇರೋದಿಲ್ಲ ನೀವು ಯಾರು ಅಂತಲೇ ಗೊತ್ತಿರೋದಿಲ್ಲ ನಿಮ್ಮಿಂದ ನಾನು ಎಷ್ಟು ಕಷ್ಟಗಳನ್ನು ನಾನು ಸ್ಪೇಸ್ ಮಾಡ್ತಾ ಇದ್ದೀನಿ ಎಷ್ಟು ಅವಮಾನಗಳನ್ನು ನಾನು ಎದುರಿಸ್ತಾ ಇದ್ದೀನಿ ಇರೋದನ್ನು ನೀವು ಪ್ರೂಫಾಗಿಬಿಟ್ಟು ಮಾತಾಡಿ ಪ್ರೂಫ್ ಆಗಿಬಿಟ್ಟು ಮಾತಾಡಿ ಅಷ್ಟು ನಾನು ಕೆಟ್ಟದ್ದು ಮಾಡಿದ್ದೀನಿ ಸಮಾಜಕ್ಕೆ ಮಾರಕವಾಗುವಂಥ ಸಂದೇಶಗಳನ್ನು ರವಾನಾ ರವಾನೆಯನ್ನು ಮಾಡಿದ್ದೀನಿ ಸಮಾಜಕ್ಕೆ ಒಂದು ಕೆಟ್ಟ ರೀತಿಯಲ್ಲಿ ನಾನು ಪರಿಣಮಿಸ್ತಿದ್ದೀನಿ ಅಂತಂದರೆ ನೀವು ದೂರ ನೀಡಿ ಅದು ಬಿಟ್ಟು ನಾನು ಬಂದು ಹೇಳೋದು ಜನ ಉದೋ ಅಂದರೆ ಉದಾ ಅನ್ಕೊಂತಾನೆ ಹೋಗ್ಬಿಡ್ತಾರೆ ಅಷ್ಟೇ ಅದರಿಂದ ತಪ್ಪಾಯಿತು ತಪ್ಪಾಗಿದೆ ತಪ್ಪಾಗಿದೆ ಯಾಕೆ ತಪ್ಪಾಯಿತು ಅದರಿಂದ ಏನಿತ್ತು ಏನು ಮಾಡಕ್ಕೆ ಹೋಗಿ ತಪ್ಪು ಮಾಡಿಬಿಟ್ರೇನೋ ಅದನ್ನ ಅಚಾನಕ್ ಐತೆ ಏನೋ ಆಕಸ್ಮಿಕವಾಗಿ ಐತೇನೋ ಅದನ್ನ ಯಾರು ಯೋಚನೆ ಮಾಡುದಿಲ್ಲ ದಯವಿಟ್ಟು ಸಾಮಾಜಿಕ ಜಲತಾಣ ಇವತ್ತು ಇವತ್ತಿರುತ್ತೆ ನಾಳೆ ಹೋಗುತ್ತೆ ಆದ್ರೆ ಒಬ್ಬರ ಮನಸ್ಥಿತಿ ಮನೆ ಸ್ಥಿತಿಯನ್ನ ನೀವು ಯಾವತ್ತು ಹಾಳು ಮಾಡ್ಬೇಡಿ ದಯವಿಟ್ಟು ಹಾಳು ಮಾಡ್ಬೇಡಿ ಇಷ್ಟೇ ನಾನು ತುಂಬಾ ನನ್ಗೆ ಆತಂಕ ಒಂದಿಷ್ಟು ಭಯ ನನ್ನ ಕುಗ್ಗೋಗ್ಬಿಟ್ಟಿದ್ದೀನಿ ಒಂದು ಕ್ಷಣ ಖುಷಿ ಇದ್ರೆ ಒಂದು ಕ್ಷಣ ನನ್ ಭಯ ಅದಕ್ಕೆ ನನ್ಗೆ ಎಲ್ಲೂ ಕಾರ್ಯಕ್ರಮಗಳಿಗೆ ಹೋಗ್ತಾ ಇಲ್ಲ ಯಾವ್ದ್ರು ಪ್ರಶಸ್ತಿ ಸ್ವೀಕರಿಸ್ತಾ ಇಲ್ಲ ಯಾರಾದ್ರೂ ನಮ್ಮ ಬಗ್ಗೆ ಅಂದ್ರೆ ಹೋಗ್ತಾ ಇಲ್ಲ ಯಾರು ಸನ್ಮಾನ ಮಾಡ್ತಾರ ಅಂದ್ರೆ ಹೋಗ್ತಾ ಇಲ್ಲ ಯಾವ್ದಾದ್ರು ಪ್ರತಿಷ್ಠಿತ ಮಾಧ್ಯಮಗಳು ನನ್ಗೆ ಇಂಟರ್ವ್ಯೂ ಕರೀತಾರೆ ನಮ್ಮ ಜೀವನ ಶೈಲಿಯನ್ನು ನಮ್ಮನ್ನು ಒಮ್ಮೆ ಸಮಾಜಕ್ಕೆ ತೋರ್ಪಡಿಸ್ತಾರೆ ಅಂತಂದ್ರು ನಾನು ಹೋಗ್ತಾ ಇಲ್ಲ ಯಾಕೆ ಬೇಕಪ್ಪಾ ಅಂತ ಅನ್ಕೊಂಡ್ ನಾನು ನನ್ ಮರಿಯಾಗಿ ಹೋಗ್ಬೇಕಂತಾನೆ ಮರಿಯಾಗಿನೇ ಹೋಗ್ತಾ ಆದ್ರೆ ಏನ್ ಮಾಡ್ಬೇಕು ಒಂದಿಷ್ಟು ಜವಾಬ್ದಾರಿಗಳು ಒಂದಿಷ್ಟು ಜವಾಬ್ದಾರಿಗಳು ನನ್ನ ತಂಡ ನನಗೋಸ್ಕರ ತ್ಯಾಗ ಮಾಡಿದ್ದು ನನ್ನ ತಂಡದ ತಂದೆ ತಾಯಿ ಅವ್ರನ್ನೆಲ್ಲ ನೆನ್ಸ್ಕೊಂಬಿಟ್ಟು ಏನೋ ಒಂದು ಮಾಡೋಣ ನನ್ನಿಂದ ಒಂದು ಕೊಡುಗೆ ಕೊಡೋಣ ಅಂತಾನೆ ನಾನು ಬದುಕ್ತಾ ಇರೋದು ನಿಜವಾಗ್ಲೂ ನಾನು ಯಾವತ್ತೋ ಸತ ನೀವು ಕೆಲವ್ರು ಏನಿದ್ದೀರಾ ನನಗೆ ಇಷ್ಟೊಂದು ಪೀಡಿಸ್ತಾ ಇದ್ದೀರಾ ವೈಯಕ್ತಿಕವಾಗಿ ಮಾನಸಿಕವಾಗಿ ನನ್ನನ್ನು ಏನು ಪೀಡಿಸ್ತಿದ್ದೀರಾ ಅಪ್ಪ ನಿಮ್ಗೆ ಏನಾರು ತೊಂದರೆ ಕೊಟ್ಟಿದ್ದೀನಿ ಡೈರೆಕ್ಟಾಗಿ ಬಂದುಬಿಡಿಪಾ ಬಂದ್ಬಿಟ್ಟು ಮಾತಾಡಿ ಇಲ್ಲ ದೂರ ನೀಡಿ ಅದಕ್ಕೆ ದಾಖಲಾತಿಗಳನ್ನು ಒದಗಿಸಿ ನೀವು ಮಾತಾಡಿ ಅದು ಬಿಟ್ಟು ಯಾಕೆ ನಮ್ಮ ಪಾಡಿ ನಾವು ಮಾಡ್ತಿದ್ದೀವಿ ನಮಗೆ ಆಯಿತಾ ಏನೋ ಮಾಡ್ತಿದ್ದೀವಿ ನಮ್ಮ ಪಾಡಿ ನಮ್ಮನ್ನು ಬದುಕಕ್ಕೆ ಬಿಡಿ ನೀವು ನೀವು ಬದುಕಿ ಚೆನ್ನಾಗಿ ಯಾಕೆ ಇನ್ನೊಬ್ಬರು ಜಿಮ್ದಲ್ಲಿ ನೀವು ಈ ತರ ಬಂದೆಲ್ಲ ಬೇರೆ ತರಗೆಲ್ಸ ಯಾವಾಗ ಯಾರು ನಮ್ಗೆ ಹಿಂಜೆ ಕೊಡ್ತಾರೋ ಅವನ್ ಭಯದಿಲ್ಲದಿಂದ ನನ್ ಬದುಕ ಪ್ರಯತ್ನ ನಾನು ಪಡ್ತಾ ಇದ್ರು ಪ್ರತಿದಿನಾನು ನಾನು ಕಲಿತಾ ಇದೀನಿ ಹೆಂಗ್ ಬದುಕಬೇಕು ಹೆಂಗಿರ್ಬೇಕು ಅಂತ ಪ್ರತಿದಿನ ನಾನು ಪ್ರತಿದಿನ ಫಿಲ್ಟರ್ ಆಗ್ತಾ ಇದೀನಿ ಫಿಲ್ಟರ್ ಮೀನ್ಸ್ ಪ್ರತಿದಿನ ಪ್ರತಿದಿನ ನಾನು ಇಷ್ಟು ಆಗಬೇಕು ಇಷ್ಟು ಚೆನ್ನಾಗಿ ಮಾತಾಡಬೇಕು ಇಷ್ಟು ಚೆನ್ನಾಗಿ ಬದುಕಬೇಕು ಅನ್ ನನ್ನಿಂದ ಇಷ್ಟು ಮೆಸೇಜ್ಗಳು ಸಮಾಜಕ್ಕೆ ರವಾನೆ ಆಗಬೇಕು ನಾವು ಪ್ರತಿದಿನ ನಾವು ಕಷ್ಟಪಡ್ತಾ ಇದ್ದೀವಿ ಆದರೆ ಯಾಕೆ ನಮಗೆ ನೀವು ಥರ ಹಿಂಸೆ ಮಾಡ್ತಾ ಇದ್ರ ಅಂತ ಗೊತ್ತಾಗ್ತದೆ ಸಾಕು ಎಲ್ಲ ಪ್ರತಿಯೊಂದೂ ನಾನು ಹೇಳ್ಕೊಂಡೆ ನಿಮ್ಮ ಮುಂದೆ ಸ್ವಲ್ಪ ಮನಸ್ಸು ಹಗುರಾಯಿತು ಮತ್ತು ಯಾವಾಗ ಯಾರು ಅಳಿಸ್ತಾರೋ ನಮಗೆ ಗೊತ್ತಿಲ್ಲ ಅಳಿಸ್ತಾನೆ ಇರ್ತಾರೆ ಬಿಡಿ ಹಾಗೆ ಅವ್ರಿಗೆ ಅವ್ರ ಮನೇಲಿ ಅಕ್ಕ ತಂಗಿರು ಅಂದರೆ ಪ್ರೀತಿ ಗೌರವ ಅವೆಲ್ಲ ಇತ್ತಂದರೆ ಇನ್ನೊಬ್ಬರ ಮನೆ ಅಕ್ಕ ತಂಗಿರ ಬಗ್ಗೆ ಎಲ್ಲ ಮಾತಾಡೋದಿಲ್ಲ ಮಾತಾಡ್ಬಿಡಿ ಹೆಣ್ಮಕ್ಳ ಬಗ್ಗೆ ಮಾತಾಡ್ಬಿಡಿ ನೀವು ಕಾಂಪಿಟಿ ಹೆಣ್ಮಕ್ಳಿಗೆಲ್ಲ ಕಾಂಪಿಟೇಷನ್ ಕೊಡಬೇಡಿ ಯಾಕೆ ಕೊಡ್ತೀರಾ ಹೆಣ್ಮಕ್ಳಿಗೆ ಏ ಒಂದು ಮಾಡ್ಕೊಂಡಿರ್ತಾರೆ ಆದರೆ ಕೆಟ್ಟದ್ದು ಕೆಟ್ಟದೇನು ಮಾಡ್ತಿಲ್ಲ ಕಾಂಪಿಟೇಷನ್ ಕೊಡುವಷ್ಟು ನಾನೇ ಅಲ್ಲ ನಿಮ್ಮ ದೊಡ್ಡ ಮಟ್ಟದಲ್ಲಿ ನಾನಿಲ್ಲ ಯಾಕೆ ನನ್ನ ಇಷ್ಟು ನೀವು ಇದು ಮಾಡ್ತಾ ಇದ್ದೀರಾ ಅಂತ ಗೊತ್ತಾಗ್ತಿಲ್ಲ